Hi hello welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಸಂಡೇ vlog ಬಂದುಬಿಟ್ಟು ನಾನು ಇವತ್ತು ಒಂದು ಟೆಂಪಲ್ ವಿಸಿಟ್ ಮಾಡಿದ್ದೆ. ಸೊ ಯಾವ ಟೆಂಪಲು ಅಂತ ನನ್ನ ವೀಡಿಯೋದಲ್ಲಿ ನೀವು ನೋಡ್ತಾ ಹೋಗ್ಬೋದು.
ರೂಮಲ್ಲಿ ಜಾಗ ಇರ್ಲಿಲ್ವಾ ತನುಷ್?
ಸೊ ಕೊನೆಯವರೆಗೂ ನೋಡಿ ನಾನು ಯಾವ ಟೆಂಪಲ್ಗೆ ಹೋಗಿದ್ದೆ ಅಂತ ಹೇಳಿಬಿಟ್ಟು.
ಜಾಗ ಇತ್ತಾ? ನೋಡ್, ಸೊಳ್ಳೆ ಎಲ್ಲ ಕಚ್ತಾವೆ.
ಸೊ ಆ ಟೆಂಪಲ್ಗೆ ಏನೇನು ವಿಶೇಷತೆ ಏನು ಅದೆಲ್ಲ ನನಗೆ ತಿಳಿದಿರೋಷ್ಟು ನಾನು ನಿಮಗೆ ಹೇಳ್ತೀನಿ.
ಅಲ್ಲೇ ಓಡಾಡ್ತಾವ್ರಿ.
ಸೊ ನಾನು ಮೊದಲಿಗೆ ಇವತ್ತು ಮಾರ್ನಿಂಗು, ಸೊ ನೋಡಿ ಇಲ್ಲಿ ಮಗ ಬಂದು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೊಳ್ತೀವಲ್ವ. ಸೊ ಯೂಶ್ವಲಿ ಇವನು ಹಸ್ಬೆಂಡ್ ಸ್ವಲ್ಪ ಬೇಗ ಎದ್ದಿದ್ರು ಅಂತ ಹೇಳ್ಬಿಟ್ಟು ಇವನು ಬಂದು ಸೋಫಾ ಮೇಲೆ ಮಲಿಕೊಂಡಿದ್ದ. ಸೊಳ್ಳೆ ಎಲ್ಲ ಕಚ್ತವೆ ಅಂತ ಹೇಳಿದ್ರು ಕೇಳ್ದಲೇ ಮಲಿಕೊಂಡಿದ್ದ. ಅವರಪ್ಪ ಅದನ್ನು ಓಡಿಸ್ತಾಯಿದ್ರು. ಆವಾಗ ಸಡನ್ನಾಗಿ ಪಾಪ ಎದ್ಬಿಟ್ಟ ಅವನು ಕೂಡ. ಸೊ ಕಾಫಿ ಮಾಡಿದರು, ಕಾಫಿ ಕುಡ್ದೆ. ಸೊ ನಂತರ ಇಲ್ಲಿ ನೋಡಿ ಎಲ್ಲ ಹೇಗೆ ಹರಡಿದ್ದಾರೆ ಅಂತಂದರೆ, ಸೊ ಹಾ ಆಂಟಿ ಬರೋ ಹೊತ್ತಿಗೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಎತ್ತಿಡೋ ಜಾಗದಲ್ಲೆಲ್ಲ ಎತ್ತಿಟ್ಟು ಆಂಟಿ ಎಲ್ಲ ಮನೆ ಕ್ಲೀನ್ ಮಾಡಿಕೊಟ್ಟು ಹೋದರು. ಸೊ ಇಲ್ಲಿ ಟೀ ಮಾಡ್ತಾಯಿದ್ರು ಹಸ್ಬೆಂಡು, ಟೀ ಕುಡಿದ್ಬಿಟ್ಟು ಹೋಗಿವಂತೆ ಇರು ಅಂತ ಹೇಳಿದ್ರು. ಓಕೆ ಆಯಿತು, ಟೀ ಮಾಡಿ ನಾನು ಸ್ವಲ್ಪ ಟೀ ಕುಡಿದ್ಬಿಟ್ಟೆ ಹೊರಡೋಣ ಅಂತ ಹೇಳ್ಬಿಟ್ಟು ನಾನು ಎಲ್ಲ ರೆಡಿ ಆಗಿ ಟಿಫನ್ ಎಲ್ಲ ತಿಂದು ಟೀ ಕುಡ್ದು ನಾನು ಸುಮಾರು ಲೆವೆನ್ ಓ ಕ್ಲಾಕಿಗೆ ಹೊರಡಬೇಕಾಗಿತ್ತು. ನಾನು ಹೊರಡೋ ಅಷ್ಟೊತ್ತಿಗೆ ಟ್ವೆಲ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಸಣ್ಣ ಪುಟ್ಟ ಕೆಲಸ ಇದ್ದೇ ಇರುತ್ತಲ್ವ. ಯೂಶ್ವಲಿ ಸಂಡೇ ಅಂತ ಅಂದರೆ ಹೊರಗಡೆ ಹೋಗಬೇಕು ಅಂತಂದರೆ ಸ್ವಲ್ಪ ಎಲ್ಲ ನೀಟಾಗೆಲ್ಲ ಎತ್ತಿಟ್ಬಿಟ್ಟು ಮತ್ತೆ ಬ ಮನೆಗೆ ಬರೋ ಹೊತ್ತಿಗೆ ನೀಟಾಗಿದ್ದರೆ ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ನಾನು ಅಲ್ಲಿಂದ ಹೊರಟೆ. ಸೊ ಟೀ ಎಲ್ಲ ಕುಡ್ದು ಹೊರಟಿದ ತಕ್ಷಣ ನೋಡಿ ನನಗೆ ಯಾವ ರೀತಿ welcome ಮಾಡ್ತಿದ್ದಾರೆ ಅವರು ಅಂತ ಹೇಳ್ಬಿಟ್ಟು ಇವರು ಆಲ್ರೆಡಿ ಬಂದು ನಿಂತ್ಕೊಂಡು ಬೈತಾಯಿದ್ರು. ಇಷ್ಟೊತ್ತಾದರೂ ಬರಲಿಲ್ಲ, ಲೇಟ್ ಆಯಿತು ತುಂಬ, ಅಲ್ಲಿ ತುಂಬ ರಶ್ ಇರುತ್ತೆ ಅಂತ ಎಲ್ಲ ಹೇಳ್ತಿದ್ರು. ಸೊ ಏನು ದೇವಸ್ಥಾನ ಅಂದರೆ ರೆಗ್ಯುಲರಾಗಿ ಹೋಗ್ತೀವಲ್ವ, ಅಂದರೆ ಮಾಮೂಲಿ ದೇವಸ್ಥಾನಗಳ ಥರ ಇರುತ್ತೆ ಅಂತ ನಾನು ತಿಳ್ಕೊಂಡಿದ್ದೆ. ಸೊ ಅಲ್ಲಿಗೆ ಹೋದಾಗಲೇ ಗೊತ್ತಾಗಿದ್ದು. ಸೊ ನೋಡಿ ಬಸ್ಸಲ್ಲಿ ಡ್ರೈವರು ಎಲ್ಲರೂ ಒಂದೇ ಥರ ಡ್ರೆಸ್ ಹಾಕಿದ್ದು ನೋಡಿಬಿಟ್ಟು ಎಲ್ಲೋ ಹೊರಟಿದ್ದೀರಾ ಅಂತೆಲ್ಲ ಕೇಳ್ತಿದ್ರು. ನಾವು ಹಿಂಗಿಂಗೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಅಂತೆಲ್ಲ ಹೇಳ್ತಿದ್ವಿ. ಸುಮ್ಮನೆ ಹಿಂಗೆ ಕ್ಯಾಶುವಲ್ಲಾಗಿ ಮಾತಾಡಿಸ್ಕೊಂಡು ಬಂದರು. ಸಂಡೇ ಆಗಿರೋದ್ರಿಂದ ಸೀಟೆಲ್ಲ ಖಾಲಿನೇ ಇರಲಿಲ್ಲ ಬಸ್ಸಲ್ಲಿ, ಬಿ ಎಮ್ ಟಿ ಸಿ ಬಸ್ಸಲ್ಲಿ. ಸೊ ಮಾರ್ಕೆಟ್ ಬಸ್ಸಿನ ಹತ್ತಿದ್ರಿಂದ ಮಾರ್ಕೆಟ್ ಬಸ್ ಬಂದು ಮೈಸೂರು ಸರ್ಕಲ್ ಹತ್ರ ಇಟ್ಕೊಂಡು ಅಲ್ಲಿಂದ ನಾವು ಆಟೋದಲ್ಲಿ ಹೋಗಿದ್ದು. ನನ್ನ ಮಕ್ಕಳನ್ನ ನಾನು ಕರ್ಕೊಂಡಿರಲಿಲ್ಲ, ಯಾಕೆ ಅಂತಂದರೆ ಅವರಿಗೆ ಟೆಸ್ಟ್ ಇದ್ದಿದ್ದರಿಂದ ನಾನು ಒಬ್ಬಳೇ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದು. ಸೊ ಬಸ್ಸಲ್ಲಂತೂ ಇವು ಡಿಸ್ಕಷನ್ ಕೇಳೋದೇ ಆಯಿತು. ಸೊ ನಾವು ಮೈಸೂರು ಸರ್ಕಲಲ್ಲಿ ಇಳ್ಕೊಂಡ್ವಿ. ನಮಗೆ ರೂಟ್ ಅಷ್ಟು ನಮಗೆ ಗೊತ್ತಿರಲಿಲ್ಲ. ಬಸ್ ಡ್ರೈವರ್ ಹೇಳಿದ್ರು ನಮಗೆ ಈ ರೀತಿ ಹೋಗಿ ನೀವು ಅಂತ ಹೇಳಿ. ಸೊ ಚಾಮರಾಜಪೇಟೆ ಮೈಸೂರು ಸರ್ಕಲ್ ಹತ್ರ ಇಳ್ಕೊಂಡು ಅಲ್ಲಿಂದ ನಾವು ಇಲ್ಲಿ ಬಂಡಿ ಮಾಕಾಳಮ್ಮ ಅಂತ ಹೇಳಿ ಟೆಂಪಲ್ಗೆ ಬಂದಿದ್ವಿ. ಸೊ ಇದು ಬಂಡಿ ಅಂತಲೂ ಕರೀತಾರೆ, ಬಂಡೆ ಅಂತಲೂ ಕರೀತಾರೆ. ಸೊ ಎರಡು ಥರನೂ ಮೆನ್ಷನ್ ಮಾಡಿದರು. ಸೊ ನನಗೆ ಯಾವ್ದು ಮೆನ್ಷನ್ ಎರಡು ಕೂಡ ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಟೆಂಪಲ್ ಮಾತ್ರ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಈ ಟೆಂಪಲ್ಗೆ ವಿಸಿಟ್ ಮಾಡಿದ್ದು. ಸೊ ಕೆಲವರೆಲ್ಲ ಈ ಥರ ಹರಕೆ ಎಲ್ಲ ತೀರಿಸಿ ತೀರಿಸೋದು, ಮತ್ತು ನಿಂಬೆಹಣ್ಣು ದೀಪ ಹಚ್ಚೋದು ಅಮಾಸ್ ಅಮಾವಾಸ್ಯೆ ಟೈಮಲ್ಲಿ, ಮತ್ತು ಈ ಆಷಾಢದ ಮಾಸ ಬಂದಿದೆಯಲ್ಲ, ಸೊ ಆಗ ತುಂಬಾ ಜನ ಇರ್ತಾರೆ. ಸೊ ನಾವು ಹೋದಾಗ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಇಷ್ಟೊಂದು ರಶ್ ಇತ್ತು ಅಂತಂದರೆ ಸುಮಾರು ಮೂರು ಅವರ್ ನಮಗೆ ಒಂದು ಮೂರು ಗಂಟೆ ಕಾಲ ಆದಮೇಲೆ ನಮಗೆ ದರ್ಶನ ಆಗಿದ್ದು. ಸೊ
ಈ ರಶಲ್ಲಿ ಕರ್ಕೊಂಡ್ ಬಂದವ್ರೆ ಇವರು. ನೀರ ಎಷ್ಟು ಚೆನ್ನಾಗಿ ಹಾಕಿದ್ರಲ್ವಾ ನೀರ್ನ, ಚೆನ್ನಾಗಿ ಹಾಕಿದ್ರು.
ಹಾಕ್ಸ್ಕೊಳ್ಳೋದು ಮಾತ್ರ ಹಾಕ್ತಾರೆ.
ಹೌದಾ? ನೋಡ, ಇವತ್ ನಮ್ಗೆ ಅದೃಷ್ಟ ಸಿಕ್ತು, ನೀರ್ ಹಾಕಿಸ್ಕೊಳ್ಳೋ ಅದೃಷ್ಟ.
ಸೊ ಅಲ್ಲಿ ದೇವಸ್ಥಾನದಲ್ಲಿ ಒಳಗಡೆ ದೇವ್ರ ಮೇಲೆ ತಲೆ ಇಟ್ಟು ಅದ್ರ ಮೇಲೆ ಅಭಿಷೇಕದ ನೀರು ಹಾಕ್ತಾರೆ. ಸೊ ನಾವು ಹೋಗಿದ್ದು ಒಳ್ಳೆ ಟೈಮಲ್ಲಿ ಹೋಗಿದ್ದೀವಿ ಅಂತ ಅಂದ್ಕೊಂಡೆ. ಸೊ ನಮಗೂ ಆ ಅಭಿಷೇಕದ ನೀರು ನಮ್ಮ ತಲೆ ಮೇಲೂ ಬಿತ್ತು. ಸೊ ತುಂಬಾ ಖುಷಿ ಆಯಿತು ಆ ಥರ ಹಾಕಿದ್ದು. ಇದು ಬರೀ ಬಂಡೆಯಲ್ಲಿ ಆ ದೇವರ ವಿಗ್ರಹ ಕೆತ್ತಿರೋದು. ಸೊ ಚೆನ್ನಾಗಿದೆ. ನಾವು ಹೋದಾಗ ಅಲಂಕಾರ ಇರಲಿಲ್ಲ, ಆದ್ರೂ ಪರವಾಗಿಲ್ಲ. ದೇವ್ರನ್ನ ನೋಡಿ ಮುಖ ನೋಡಿದ ತಕ್ಷಣ ತುಂಬಾ ಖುಷಿ ಆಗ ಆಗುತ್ತೆ ಮತ್ತು ಒಂದು ಸಮಾಧಾನ. ತುಂಬ ದಿವಸ ಆಗಿತ್ತು ನಾವು ಹೊರಗಡೆ ಬಂದು, ಹಾಗಾಗಿ ಇದೊಂದು ಸಂಡೇ ನಾವು ಅನ್ಎಕ್ಸ್ಪೆಕ್ಟೆಡಾಗಿ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದು. ಸೊ ನಾವು ಈ ಥರ ಒಂದೇ ಟೈಮ್ಗೆ ಸಿಗೋದು ಕಷ್ಟ. ಹಾಗಾಗಿ ಅಲ್ಲಿಂದ ಬಂದು ಚಾಟ್ಸ್ ಎಲ್ಲ ತಿಂದು ಫುಲ್ಲು ಸಂಡೇನ ಈ ರೀತಿ ನಾವು ಸ್ಪೆಂಡ್ ಮಾಡಿದ್ವಿ. ಸೊ ಒಂದು ದಿವಸ ಫುಲ್ಲು ದೇವ್ರ ದರ್ಶನ ಮಾಡಿದ್ದೇ ಆಯಿತು. ಮತ್ತು ಅಲ್ಲಿ ಕೆಲವೊಂದು ರೀಲ್ಸು ಎಲ್ಲ ಮಾಡಿಕೊಂಡು, ಮತ್ತು ಮಳೆ ಬೇರೆ ಬರ್ತಾಯಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ಸುಮಾರು ನಾವು ಸಿಕ್ಸ್ ತರ್ಟಿಗೆ ನಾವು ಎಲ್ಲರೂ ಅವ್ರವ್ರ ಮನೆಗೆ ಹೊರಟ್ವಿ. ಸೊ ಇಲ್ಲಿಗೆ ನನ್ನ ಈ ಸನ್ ಸಂಡೇ ಈ ರೀತಿ ಇತ್ತು. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನಿವತ್ತು ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ದು ತುಂಬಾ ಚೆನ್ನಾಗಿತ್ತು. ಎಲ್ ಯಾರಾದ್ರು ನೋಡಿಲ್ಲ ಅಂದರೆ ಒಮ್ಮೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಇದು ಬೆಂಗಳೂರಲ್ಲಿ ನಿಯರೆಸ್ಟ್ ಹತ್ರನೇ ಇರೋದ್ರಿಂದ ನೋಡ್ದಲೇ ಇರೋರು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಮೋಟು ಬಾಲ್ ತರಕ್ ಹೋಗಿದ್ದ.
ಸೊ ನಾನು ಇದೇ ಫಸ್ಟ್ ಟೈಮು ಬೆಂಗಳೂರಲ್ಲಿ ಇದ್ಕೊಂಡು ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ನೀವು ಒಮ್ಮೆ ವಿಸಿಟ್ ಮಾಡಿ.